ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು prapeethamohan ಅಂತ. ನಾನು ಒಂದು ನುಡಿಮುತ್ತನ್ನು ನಿಮ್ಮ ಮುಂದೆ ಇಡಲು ಇಚ್ಛಿಸುವೆನು. ಇದು ನನ್ನ ಸ್ವಂತ ನುಡಿಮುತ್ತಲ್ಲ, ನನ್ನ ವಾಟ್ಸಪ್ ಗ್ರೂಪಿಗೆ ಬಂದ ನುಡಿಮುತ್ತಾಗಿದೆ. ಇದು ನನಗೆ ತುಂಬ ಇಷ್ಟವಾಯಿತು. ಈ nudimuttu ನಿಮಗೆ ಹೇಗೆ ಅನಿಸಿದೆ ಎಂದು ಒಂದು ಕಮೆಂಟ್ ಮೂಲಕ ನನಗೆ ತಿಳಿಸಿ. ಯಾವ ದೀಪವನ್ನು ನಾವು ಗಾಳಿಗೆ ನಂದಬಾರದು ಎಂದು ಕಾಪಾಡಿಕೊಳ್ಳುತ್ತೇವೆಯೋ ಅದೇ ದೀಪ ಕೆಲವೊಮ್ಮೆ ನಮ್ಮ ಕೈಯನ್ನು ಸುಡುತ್ತದೆ. ಸತ್ಯ ಅಲ್ಲವೇ? ಯಾರಿಗಾಗಿ ನಾವು ನಮ್ಮ ಅಮೂಲ್ಯವಾದ ಸಮಯವನ್ನು ನೀಡುತ್ತೇವೆಯೋ ಅವರೇ ಕೆಲವೊಮ್ಮೆ ನಮ್ಮನ್ನು ತಿರಸ್ಕಾರ ಮಾಡುತ್ತಾರೆ. ಈ ಅನುಭವ ನಿಮ್ಮ ಬದುಕಿನಲ್ಲೂ ಆಗಿದೆಯೇ ವೀಕ್ಷಕರೇ? ಒಂದು ಕಮೆಂಟ್ ಮೂಲಕ ನನಗೆ ತಿಳಿಸಿ. ಧನ್ಯವಾದಗಳು. ಯಾರೆಲ್ಲ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅವರೆಲ್ಲ ಒಂದು ಸಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ ಹಾಗೂ ತುಂಬ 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 ಶೇರ್ ಮಾಡಿ. Thank you.